ತಳವಾರ ಮಹಾಸಭಾದ ಒಂದು ಜಂಟಿಯಾಗಿ ಇವತ್ತು ತಮ್ಮ ಮೂಲಕ ಏನು ಈ ಒಂದು ಆ, ಸಂದರ್ಭದಲ್ಲಿ ಜಾತಿ ಸಮೀಕ್ಷೆಯನ್ನು ನಡೀತಾ ಇದೆ. ಈ ಸಮೀಕ್ಷೆಯಲ್ಲಿ ನಾವೆಲ್ಲರೂ ಯಾವುದೇ ಗೊಂದಲಕ್ಕೆ ಒಳಗಾಗದೆ, ನಮ್ಮ ಜನಾಂಗ ಏನಿದೆ ಯಾವುದೇ ಗೊಂದಲಕ್ಕೆ ಒಳಗಾಗದೆ, ಇವತ್ತು ಯಾರು ತಮ್ಮ ದಾಖಲೆಗಳಲ್ಲಿ ಶಾಲಾ ದಾಖಲೆ ಟಿ ಸಿ ಏನಿರ್ತವೆ, ಶಾಲಾ ದಾಖಲೆಗಳಲ್ಲಿ ಕಬ್ಬಲಿಗ ಅಂತೇನು ಇರ್ತದೆ, ಕಬ್ಬಲಿಗ ಇದ್ದವರು ಅವರು ಕಬ್ಬಲಿಗ ಅಂತಲೇ ಬರೆಸಬೇಕು. ಮತ್ತು ಒಂಬತ್ತು ನಂಬರಲ್ಲಿ ಟೋಕ್ರೆ ಕೋಲಿ ಮತ್ತು ಕೋಲಿ, ಈ ಉಪಜಾತಿ ಅಂತ ಬಂದಲ್ಲಿ ಕೋಲಿ ಮತ್ತು ಟೋಕ್ರೆ ಕೋಲಿ ಅಂತ ಬರೆಸಬೇಕು. ಈ ರೀತಿಯಾಗಿ ನಾವು ನಮ್ಮ ಭಾಗದಲ್ಲಿರುವಂಥ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿರುವಂಥ ನಾವೆಲ್ಲರೂ ಇವತ್ತು ಏನು ಆ, ಸರ್ಕಾರದ ಜಾತಿ ಗಣತಿ ಸಂದರ್ಭದಲ್ಲಿ ಏನು ಕಾಲಂ ನಂಬರ್ ಒಂಬತ್ತರಲ್ಲಿ ಕಬ್ಬಲಿಗ ಅಂತ ಬರೆಸಬೇಕು. ಅದರಲ್ಲಿ ನಂಬರ್ ಬರ್ತದೆ A dash zero five double eight. ಮತ್ತು ಉಪಜಾತಿ ಕಾಲಮ್ನ ಹತ್ತರಲ್ಲಿ ಕೋಲಿ ಅಂತ ಬರೆಸಬೇಕು, A dash zero seven one two ಅಂತ ಇರ್ತದೆ. ಪರ್ಯಾಯ ಪದ ಜಾತಿ ಕಾಲಮ್ನಲ್ಲಿ ಹನ್ನೊಂದರಲ್ಲಿ ಟೋಕ್ರೆ ಕೋಲಿ C dash double two point two ಅಂತ ಜಾತಿ ಆ, ಬರೆಸುವಂಥ ಒಂದು ವ್ಯವಸ್ಥೆ ನಮ್ಮ ಎಲ್ಲ ಸಮಾಜದವರು ಇವತ್ತು ಕೋಲಿ ಕಬ್ಬಲಿಗ ಹೋರಾಟ ಸಮಿತಿಯ ತಾಲೂಕಾ ಅಧ್ಯಕ್ಷರುಗಳು, ತಾಲೂಕಾ ಪದಾಧಿಕಾರಿಗಳು ಅಲ್ಲಲ್ಲಿ ಆಯಾ ಆ, ತಾಲೂಕಿನಲ್ಲಿ ನಮ್ಮ ಜನಾಂಗಕ್ಕೆ ಒಂದು ವಿವರವಾದ ಆ ಮಾಹಿತಿ ಕೊಡೋದರ ಜೊತೆಗೆ ಇವತ್ತು ನಾವೆಲ್ಲರೂ ನಮ್ಮ ಒಂದು ಸಮಾಜದ ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕಾಗಿದೆ. ಎಲ್ಲರೂ ಒಂದೇ ರೀತಿಯಲ್ಲಿ ಬರೆಸಬೇಕು. ಇವತ್ತು ಏನು ಆ, ಇಪ್ಪತ್ತೆರಡು ಜಿಲ್ಲೆ ಕಲ್ಯಾಣ ಕರ್ನಾಟಕ ಹೊರತುಪಡಿಸಿ ಕರ್ನ ಕಲ್ಯಾಣ ಕರ್ನಾಟಕ ಹೊರತುಪಡಿಸಿ ಇಪ್ಪತ್ತೆರಡು ಜಿಲ್ಲೆಗಳೇನಿವೆ ಅಲ್ಲೆಲ್ಲ ಸುಮಾರು ಬೆಸ್ತರಂತ ಬರೆಸ್ಬೇಕಂತ ನಿರ್ಣಯ ಸಮಾಜದಾಗಿದೆ. ಇದರ ಉದ್ದೇಶ ಇಷ್ಟೇ, ನಾವು ಮೂವತ್ತೆಂಟು ಪರ್ಯಾಯ ಪದಗಳಿಂದ ಕರೆಯಲ್ಪಟ್ಟು ಬೇರೆ ಬೇರೆ ಸಂಖ್ಯೆಗಳಾಗಿ ಇವತ್ತು ಮೂವತ್ತೆಂಟು ಪದಗಳನ್ನ ನಾವು ಬರ್ಸ್ಕೋತಾ ಹೋದೆವಂದ್ರೆ ನಮ್ಮ ಸಂಖ್ಯೆ ಏನಿದೆ ಅದು ಕಡಿಮೆ ಆಗ್ತದೆ. ನಮ್ಮ ಜಾತಿ ಜನರ ಒಂದು ಏನು ಸಂಖ್ಯೆ ತೋರಿಸ್ಬೇಕಾದ್ರೆ ನಾವು ನಮ್ದು ಎಷ್ಟದ ಅದು ನಿಖರವಾಗಿ ಅದು ಸಿಗಬೇಕಾದ್ರೆ ಅಲ್ಲಿ ಏನಾಗಿಬಿಡ್ತದೆ, ಸಪ್ರೇಟ್ ಸಪ್ರೇಟ್ ಆಗೋದ್ರಿಂದ ಕಡಿಮೆ ಆಗ್ತದೆ. ಏನು ಹಳೆ ಮೈಸೂರು ಭಾಗ ಇರ್ಬೋದು, ಇವತ್ತು ಆ, ಬೆಂಗಳೂರು ಎಲ್ಲ ಕಡೆ ಏನಪ್ಪ ಅಂದ್ರೆ ಬೆಸ್ತಾರ್ ಅಂತ ಬರ್ಸ್ಬೇಕಂತ ಸಮಾಜದ ಒಂದು ನಿರ್ಣಯ ಆಗಿದೆ. ಅದೇ ರೀತಿ ಕಲ್ಯಾಣ ಕರ್ನಾಟಕದಲ್ಲಿ ಕೂಡ ಇವತ್ತು ಏನು ಕಬ್ಬಲಿಗ, ಕೋಲಿ, ಟೋಕ್ರೆ ಕೋಲಿ, ಇಲ್ಲಿ ಸಮಾನಾಂತಕ ಪದ ಈ ಜಾತಿಯ ಈ ಹೆಸರಿನಿಂದ ನಾವು ಹೆಚ್ಚಿನ ಸಂಖ್ಯೆಯಲ್ಲಿರೋದ್ರಿಂದ ಇದು ನಾವು ಈ ಭಾಗದಲ್ಲಿ ಬರೆಸುವಂಥ ವ್ಯವಸ್ಥೆ ಆಗಬೇಕು. ಇವತ್ತೇನು ನಮ್ಮ ಬೇಡಿಕೆ ಏನಿದೆ, ಎಸ್ ಟಿ ಬೇಡಿಕೆ, ಬಹುದಿನದ ಬೇಡಿಕೆ, ಆ ಬೇಡಿಕೆಗೆ ಅನುಗುಣವಾಗಿ ಇವತ್ತು ನಾವು ಬರೆಸುವಂಥ ಹೆಸರುಗಳೇನಿರ್ತವೆ ಅದ್ರ ಜೊತೆಗೆ ನಮ್ಮ ದಾಖಲಾತಿಗಳು ಕೂಡ ಸರಿಪಡಿಸುವಂಥ ಕೆಲಸ ಸಮಾಜ ಬಾಂಧವರು ಮಾಡಬೇಕು. ಇವತ್ತು ನಾವು ಕೇವಲ ಅದರಲ್ಲಿ ಜಾತಿ ಗಣತಿಯಲ್ಲಿ ಮಾತ್ರ ಬರ್ಸಿದ್ರೆ ಸಾಲದು, ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ದಾಖಲಾತಿಗಳು ಸರಿಪಡಿಸ್ಬೇಕು. ಯಾಕಂದರೆ ಮೊದಲಿಂದಲೇ ನಮ್ಮ ಜನಾಂಗಕ್ಕೆ ಶಿಕ್ಷಣದ ಕೊರತೆ, ಶಿಕ್ಷಣದಿಂದ ವಂಚಿತರಾಗಿರುವಂಥ ನಮ್ಮ ಸಮಾಜ ಜನ ನಾವು ಅಲ್ಲಲ್ಲಿ ಹೇಗೆ ಅವರಿಗೆ ಕರಿತಾರ ಹಾಂಗೆ ಬರ್ಸ್ಕೊಂತ ಹೋಗಿದ್ದೆ ಮೂವತ್ತೆಂಟು ಪರ್ಯಾಯ ಪದ ಆಗ್ಯಾವ. ಅದಕ್ಕಾಗಿ ನಾವು ಇವತ್ತು ನಮ್ಮ ಒಂದು ಸಂಖ್ಯೆ ಸರ್ಕಾರಕ್ಕೆ ತೋರಿಸೋ ಸಲುವಾಗಿ ಮತ್ತು ನಮ್ಮ ಬೇಡಿಕೆ ಏನಿದೆ ಎಸ್ ಟಿ ಅದು ಈಡೇರಿಸೋ ಸಲುವಾಗಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಈ ಕೆಲಸ ಮಾಡಬೇಕಾಗಿದೆ. ಅದೇ ರೀತಿ ಈ ಭಾಗದಲ್ಲಿರುವಂಥ ಇವತ್ತು ಕರ್ನಾಟಕ ರಾಜ್ಯದಲ್ಲಿರುವಂಥ ತಳವಾರ್ ಅವ್ರಿಗೆ ಕೂಡ ನಾವು ಬೆಂಬಲವಾಗಿ ಸದಾ ಯಾವತ್ತೂ ಕೂಡ ಅವರನ್ನು ನಾವು ಬೆಂಬಲಿಸ್ಕೊಂಡು ಬಂದೀವಿ. ತಳವಾರು ಬೇರೆನೆ, ಕಬ್ಬಲಿಗ ಕೋಲಿ ಬೇರೆನೆ. ಅವರವರ ಶಾಲೆ ದಾಖಲಾತಿ ತೆಗೆದು ನೋಡಿದ್ರು ಕೂಡ ಇವತ್ತು ಯಾರು ಕಬ್ಬಲಿಗೆ ಯಾರ ಅವ್ರ ಟಿ ಸಿ ಒಳಗೆ ಶಾಲೆ ದಾಖಲಾತಿ ಒಳಗೆ ಕಬ್ಬಲಿಗೆ ಅಂತ ಇರ್ತದೆ. ಯಾರು ತಳವಾರ ಅಂತಾರ ಅವ್ರ ಶಾಲಾ ದಾಖಲಾತಿ ತೆಗೆದು ನೋಡಿದ್ರೆ ಅಲ್ಲಿ ಅವ್ರದ್ದು ತಳವಾರ ಅಂತ ಇದೆ, ಹಿಂದೂ ತಳವಾರ ಅಂತ ಸಿಗ್ತದೆ. ಈ ಒಂದು ಸಂದರ್ಭದಲ್ಲಿ ನಾವು ಕೂಡ ಜಂಟಿಯಾಗಿ ಒಂದು ಹೇಳಿಕೆ ಕೊಡ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ಭಾಳಷ್ಟು ಜನರಿಗೆ ಕನ್ಫ್ಯೂಸ್, ನಾವು ಏನು ಬರ್ಸ್ಬೇಕು, ನಮ್ಮ ಮನೆ ಪಕ್ಕದಲ್ಲಿರೋರು ಕಬ್ಬಲಿಗೆ ಅಂತಿದ್ದಾರೆ, ಅವ್ರು ಕಬ್ಬಲಿಗೆ ಬರ್ಸ್ತಾರೆ, ನಾವು ತಳವಾರ ಅಂತಿದ್ದೀವಿ, ನಾವೇನು ಬರ್ಸ್ಬೇಕು, ಈ ಗೊಂದಲಕ್ಕೆ ಒಳಗಾಗಿದೆ. ನಿಮ್ಮ ಶಾಲಾ ದಾಖಲಾತಿ ಪ್ರಕಾರ ಯಾರ್ಯಾರ್ದು ತಳವಾರದ ಶಾಲಾ ದಾಖಲಾತಿಗಳಿವೆ, ಸರ್ಕಾರದ ನಿಬಂಧನೆ ಅಂತ ಏನದ ಅದ್ರ ಪ್ರಕಾರ ಇವತ್ತು ತಳವಾರರು ತಳವಾರ ಅಂತ ಬಂದಾಗ ಕಾಲಂ ನಂಬರ್ ಒಂಬತ್ತರ ಕೋಡ್ ಸಂಖ್ಯೆ C dash thirty eight point thirteen ಉಪಜಾತಿಯಾಗಿ column number ಹತ್ತರಲ್ಲಿ ಇವತ್ತು ಪರಿಶಿಷ್ಟ ಪಂಗಡ ಜಾತಿಗೆ ಅನ್ವಯಿಸೋದಿಲ್ಲ, ಇದು ಹತ್ತು ತುಂಬ ಅವಶ್ಯಕತೆ ಇಲ್ಲ. ಹನ್ನೊಂದರಲ್ಲಿ ಸಮಾನಾರ್ಥಕ ಪದ ಜಾತಿಗಳು ಇದ್ದಲ್ಲಿ ಇದು ಇಲ್ಲ ಯಾವುದು. ಮತ್ತು ಹನ್ನೆರಡರಲ್ಲಿ ಎಸ್ ಟಿ ಪ್ರಮಾಣಪತ್ರ ಪಡೆದಿದ್ದೀರಾ ಅಂತ ಕೇಳ್ತಾರೆ, ಹೌದು ಅಂತ ಬರ್ಸ್ಬೇಕು. ಯಾರ್ಯಾರು ಎಸ್ ಟಿ ಪ್ರಮಾಣ ಪತ್ರ ಪಡೆದಿದ್ದೀರಿ ಅವರೆಲ್ಲರೂ ಹೌದು ಅಂತ ಬರ್ಸ್ಬೇಕು. ಈ ರೀತಿಯಾಗಿ ನಮ್ಮ ಒಂದು ಯಾವುದೇ ಗೊಂದಲಕ್ಕೆ ಒಳಗಾಗದೆ ಗೊಂದಲಕ್ಕೆ ಒಳಗಾಗದೆ ಏನು ಯಾರ್ಯಾರು ಇವತ್ತು ನೋಡ್ರಿ ಮೂವತ್ತು ಕಾಲಮ್ ನಂಬರ್ ಮೂವತ್ತರಲ್ಲಿ ನಮ್ಮ ನಿಮ್ಮ ಕುಲ ಕಸುಬು ಏನು ಅಂತ ಕೇಳ್ತಾರೆ. ಆ ಸಂದರ್ಭದಲ್ಲಿ ಅರವತ್ನಾಲ್ಕು ಡ್ಯಾಶ್ ಪ್ರಕಾರ ತಳವಾರ ಇವತ್ತು ಈ ರಾಜ್ಯದಲ್ಲಿ ತಳವಾರ ಯಾರು ಜನಾಂಗ ಇದ್ದಾರೆ ಅವರು ತಳವಾರಿಕೆ ಕೆಲಸ ಮಾಡ್ಕೊತು ಪ್ರತಿ ಗ್ರಾಮದಲ್ಲಿ ತಳವಾರಿಕೆ ಕೆಲಸ ಮಾಡಿದ ಮೇಲೆ ಅವ್ರಿಗೆ ತಳವಾರ ಅಂತ ಬಂದ. ಇವತ್ತು ಸರ್ಕಾರ ಆಗಿಂದ ಒಂದು ಸಂದರ್ಭದಲ್ಲಿ ಅವರಿಗೆ ತಳವಾರ ಪಟ್ಟಿ ಅಂತಲೂ ಕೆಲವೊಬ್ರಿಗೆ ಕೊಟ್ಟಿದ್ದಾರೆ. ಕೆಲವು ಗ್ರಾಮಗಳಲ್ಲಿ ಅವರು ತಳವಾರ ಕೆಲಸ ಮಾಡ್ತಾರೆ, ಹೀಗಾಗಿ ಅವರು ತಳವಾರ ಅವ್ರ ಕಸುಬು ಅದ. ಅದಕ್ಕೆ ಈಗ ಏನೋ ಮಾಡ್ತಿರೋದು ಗೊತ್ತಿಲ್ಲ, ಹಿಂದಿಂದ ಹಿಡ್ಕೊಂಡು ಮೂಲ ಹಿಡ್ಕೊಂಡು ಬಂದರೂ ಕೂಡ ನಾವು ತಳವಾರ ಅಂತ ಯಾರಿದ್ರಿ ಅವರು ತಳವಾರ ಕುಲ ಕಸುಬು ಅಂತ ಹೇಳಬೇಕು. ಈ ಒಂದು ಸಂದರ್ಭದಲ್ಲಿ ನಾವು ಈ ಒಂದು ಎಲ್ಲರ ಮುಖಾಂತರ ಕಲ್ಯಾಣ ಕರ್ನಾಟಕದಲ್ಲಿ ಕಬ್ಬಲಿಗ, ಕೋಲಿ, ಟೋಕರಿ ಕೋಲಿ ಇವತ್ತು ರಾಜ್ಯಾದ್ಯಂತ ಬೆಸ್ತಾರಂತ ಬರ್ಸ್ತಾ ಇದ್ದಾರೆ. ಇವತ್ತು ಎಲ್ಲರೂ ಯಾರು ಯಾವುದು ಬರೆಸ್ತೀರಿ ಅದರ ಪ್ರಕಾರ ತಮ್ಮ ದಾಖಲಾತಿಗಳು ಕೂಡ ನಾವು ಸರಿಪಡಿಸುವಂಥ ಕೆಲಸ ಆಗುತ್ತೆ. ಅದರ ಜೊತೆಗೆ ಇನ್ನೊಂದು ವಿಶೇಷವಾಗಿ ಇವತ್ತು ನಾವೇನಪ್ಪ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿರುವ ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ ಏನು ನಾವು ಹೀಗೆ ಅನೇಕ ಹೆಸರುಗಳನ್ನು ಕಲ್ಪಡ್ತೀವಿ. ನಮ್ಮ ಜನಾಂಗದ ಗುರುಗಳಾಗಿರುವಂಥವ್ರು ಇವತ್ತು ಕರ್ನ ಕೋಲಿ ಸಮಾಜಕ್ಕೆ ಬಹುದೊಡ್ಡ ಇತಿಹಾಸ ಇದೆ. ಇವತ್ತು ವೇದ, ವ್ಯಾಸ, ಅಗಸ್ತ್ಯ, ಭೀಷ್ಮ, ಇವತ್ತು ನಮ್ಮ ಉತ್ತರ ಭಾರತದಲ್ಲಿ ಕೋಲಿ ಸಮಾಜದ ವಾಲ್ಮೀಕಿ, ಇವತ್ತು ಕರ್ನಾಟಕದಲ್ಲಿ ಬಂದಾಗ ಇವತ್ತು ನಿಶರಣ ಅಂಬಿಗರ ಚೌಡಯ್ಯ, ಹೀಗೆ ಗಂಗಾಮಾತೆ, ಅನೇಕ ಒಂದು ಶರಣರ ಒಂದು ಸಂತರ ಇವತ್ತು ಇತಿಹಾಸವನ್ನು ಇವತ್ತು ನಾವು ಭಾರತ ದೇಶದಲ್ಲಿ ಕಾಣ್ತೇವೆ. ಅದೇ ರೀತಿ ಕರ್ನಾಟಕದಲ್ಲಿ ಬಂದಾಗ ಶ್ರೀ ನಿಶರಣ ಅಂಬಿಗರ ಚೌಡಯ್ಯನವರು ಕೂಡ ಇವತ್ತು ಹನ್ನೆರಡನೇ ಶತಮಾನದ ಅಣ್ಣ ಬಸವಣ್ಣನವರ ಸಮಕಾಲೀನ ಶರಣರು. ಇವತ್ತು ಆ ಒಂದು ಸಂದರ್ಭದಲ್ಲಿ ನಿಜ ಶರಣ ಅಂತ ಬಿರುದನ್ನು ಪಡೆದಂಥವ್ರು. ಇದ್ದಿದ್ದು ಇದ್ದಂಗೆ ನೇರವಾಗಿ ಹೇಳೋದು, ನೇರವಾಗಿ ಮಾತಾಡೋದು, ಸಮಾಜದಲ್ಲಿರುವಂಥ ಮೂಢನಂಬಿಕೆ ಹೊಡೆದೋಡಿಸಲಿಕ್ಕೆ ಇವತ್ತು ಖಡಾಖಂಡಿತವಾಗಿ ವಚನಗಳನ್ನು ಹೇಳಿರುವಂಥದ್ದು. ಇಂಥ ಒಂದು ಸಂದರ್ಭದಲ್ಲಿ ಏನು ಹದಿನಾಲ್ಕನೇ ತಾರೀಕು ಯಾದಗಿರಿಯಲ್ಲಿ ಹದಿನಾಲ್ಕನೇ ತಾರೀಕು ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಯಾದಗಿರಿಯಲ್ಲಿ ಇವತ್ತು ನಾಯಕ ಸಮುದಾಯದ ಜನಾಂಗದವರು ಒಂದು ಹೋರಾಟವನ್ನು ಮಾಡ್ತಾರೆ. ಏನು ಎಸ್ ಟಿ ಯಾರು ಸುಳ್ಳು ಪ್ರಮಾಣ ಪತ್ರ ತಗೋತಾ ಇದ್ದಾರೆ ಅವ್ರ ವಿರುದ್ಧ ಅಂತ ಹೋರಾಟ ಮಾಡ್ತಾರೆ. ಆ ಯಾರು ಸುಳ್ಳು ಪ್ರಮಾಣ ಪತ್ರ ತಗೋತಾ ಇದ್ದಾರೆ ಅವ್ರ ವಿರುದ್ಧ ನಮ್ಮದು ಕೂಡ ಹೋರಾಟ ಇದೆ. ಯಾವುದೇ ಕಾರಣಕ್ಕೂ ಯಾವುದೇ ಜನಾಂಗದವರು ಇವತ್ತು ತಳವಾರದವರು ಇವತ್ತು ತಳವಾರ ಅಂತ ಅವ್ರ ಶಾಲಾ ದಾಖಲಾತಿಗಳಲ್ಲಿ ಇದ್ದರೆ ಮಾತ್ರ ಅವರು ತಳವಾರಕ್ಕೆ ಅಪ್ಲಿಕೇಶನ್ ಹಾಕಬೇಕು. ಅದಕ್ಕೆ ಬಿಟ್ಟು ಬೇರೆ ಇವತ್ತು ಕಬ್ಬಲಿಗೆ ಇರ್ಬೋದು, ಕೋಲಿ ಇರ್ಬೋದು, ಇವತ್ತು ಡೋರ ಇರ್ಬೋದು, ಏನೇ ಬೇರೆ ಬೇರೆ ಜಾತಿಯಲ್ಲಿ ಇದ್ದುಕೊಂಡು ಇವತ್ತು ತಳವಾರ ಬೇಕಂತ ಅಪ್ಲಿಕೇಶನ್ ಹಾಕಿದ್ರೆ ಅಂಥವ್ರ ಮೇಲೆ ಮುಲಾಜಿಲ್ಲದೆ ಇವತ್ತು ಕ್ರಿಮಿನಲ್ ಕೇಸ್ ಮಾಡಬೇಕು. ನಮ್ಮದೇ ಅಭ್ಯಂತರ ಇಲ್ಲ. ಈ ಒಂದು ಸಂದರ್ಭದಲ್ಲಿ ಇವತ್ತು ಯಾರು ಜಾತಿಯಲ್ಲಿ ತಳವಾರ ಅಂತ ಇದೆ, ಸರ್ಕಾರದ ನಿಬಂಧನೆ ಏನಿದೆ ಅದರ ಪ್ರಕಾರ ಪರಿಶೀಲನೆ ಮಾಡಿ ಅವರಿಗೆ ತಳವಾರ ಕೊಡಬೇಕಂತ ನಮ್ಮ ಉದ್ದೇಶ. ಆದರೆ ಈಗಿರುವಂಥ ಏನು ರಾಜ್ಯದಲ್ಲಿರುವಂಥ ನಾಯಕ ಸಮುದಾಯದವರು ಒಟ್ಟಾರೆಯಾಗಿ ತಳವಾರ ಜನರಿಗೆ ಇವತ್ತು ಎಸ್ ಟಿ ಪ್ರಮಾಣ ಪತ್ರ ಕೊಡಬಾರ್ದು ಅನ್ನೋ ಒಂದು ಹುನ್ನಾರದಿಂದ ಇವರು ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ, ಜಿಲ್ಲಾಧಿಕಾರಿಗಳ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ಹೀಗಾಗಿ ಇವತ್ತು ಆ ಒಂದು ತಳವಾರ ಪ್ರಮಾಣ ಪತ್ರ ಕೊಡೋದು ನಿಲ್ಲಿಸಿದ್ದಾರೆ. ಅದರ ಜೊತೆಗೆ ಸಿಂಧುತ್ವ ಪ್ರಮಾಣ ಪತ್ರ ಕೂಡ ಕೊಡಬೇಕಾದನ್ನು ನಿಲ್ಲಿಸಿದ್ದಾರೆ. ಇಂಥ ಸಂದರ್ಭದಲ್ಲಿ ಏನು ಅವರು ಯಾದಗಿರಿಯಲ್ಲಿ ಏನು ಹೋರಾಟ ಮಾಡಿದ್ರು, ಆವಾಗ ಇವತ್ತು ನಮ್ಮ ಕುಲಗುರು ನಿಶರಣ ಅಂಬಿಗರ ಚೌಡಯ್ಯನವರ ಬಗ್ಗೆ ಹಗುರವಾಗಿ ಮಾತನಾಡ. ಇವತ್ತು ಶರಣರಂದರೆ ಎಲ್ಲರಿಗೂ ಒಂದೇ. ಇವತ್ತು ಯಾರು ಶರಣರು ಒಂದೇ ಜಾತಿಗೆ ಸೀಮಿತವಾದಂಥ ಕೆಲಸ ಅವ್ರು ಮಾಡಿಲ್ಲ, ಇಡೀ ಮಾನವ ಜನಾಂಗದ ಕಲ್ಯಾಣಕ್ಕಾಗಿ ಅವರು ಕೆಲಸ ಮಾಡಿದವರು. ಅಂಥ ಒಬ್ಬ ಶರಣರಿಗೆ ಇವತ್ತು ವಾಲ್ಮೀಕಿಯವರು ಕೂಡ ಒಂದೇ ಜಾತಿಗೆ ಸೀಮಿತವಾದಂಥ ನಾಯಕರ ಶರಣರಲ್ಲ, ಮಹರ್ಷಿ ಅಲ್ಲ, ಎಲ್ಲ ಮಾನವ ಜನಾಂಗದ ಇವತ್ತು ಈ ಈ ಜಗತ್ತಿನಲ್ಲಿರುವಂಥ ಎಲ್ಲ ಮಾನವರ ಕಲ್ಯಾಣಕ್ಕಾಗಿ ಅವರು ಸಂದೇಶವನ್ನು ಕೊಟ್ಟಂಥವ್ರು.
ಅದು ಬಿಟ್ಟು ಇವತ್ತು ನಮ್ಮ ಅಂಬಿಗರ ಚೌಡಯ್ಯನವ್ರ ಬಗ್ಗೆ ಏನು ಅಲ್ಲಿ ನಾಯಕ ಸಮುದಾಯದವರು, ವಾಲ್ಮೀಕಿ ಸಮುದಾಯ ಅಂತ ಏನು ಇಲ್ಲಿ ಹೇಳ್ಕೊತಾ ಇದ್ದಾರೆ, ಅವರು ಹಗುರವಾಗಿ ಮಾತನಾಡ್ತಾರೆ ಮತ್ತು ನಮ್ಮ ಕೋಲಿ ಸಮಾಜದ ಬಗ್ಗೆ ಕೇವಲವಾಗಿ ಮಾತನಾಡ್ತಾರೆ. ಮತ್ತು ಏನೋ ಇವತ್ತು ಆ ತಂದೆ ಅಲ್ಲಿ ತನಕ ಹೋಗಿ ಮಾತನಾಡಿದ್ದಾರೆ, ಅದನ್ನು ಖಂಡಿಸಿ ಇವತ್ತು ನಾವು ಏನು ಯಾದಗಿರಿಯಲ್ಲಿ ಅವರಿಗೆ ಉತ್ತರ ಕೊಟ್ಟಿದ್ದಾಗಿದೆ. ಬಹಳ ಒಂದು ದೊಡ್ಡ ಪ್ರಮಾಣದಲ್ಲಿ ಸೇರಿ ಅಲ್ಲಿ ಉತ್ತರ ಕೊಟ್ಟಿದ್ದೇವೆ. ಅದೇ ರೀತಿ ಇವತ್ತು ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲಾಗಿರುವಂಥ ಕಲಬುರಗಿಯಲ್ಲಿ ಇವತ್ತು ಅದರ ಉತ್ತರವನ್ನು ಕೊಡಬೇಕಾಗಿದೆ. ಇವತ್ತು ನಮ್ಮ ಶರಣರಿಗೆ ಇವರು ಅಪಮಾನ ಮಾಡ್ತೀವಿ ಅಂತಂದ್ರೆ ಅದು ನಾವು ಯಾವತ್ತೂ ಸಹಿಸ್ಕೋದಿಲ್ಲ. ಇವತ್ತು ನಾವು ಕಲಬುರಗಿಯಲ್ಲಿ ಅದರ ಬಗ್ಗೆ ಒಂದು ಉತ್ತರವನ್ನು ಕೊಡಲಿಕ್ಕೆ ಇವತ್ತು ಏನು ತಳವಾರ ಜನಾಂಗಕ್ಕೆ ನಾವು ಬೆಂಬಲ ನೀಡಿ ಅವರಿಗೆ ಕೂಡ ಏನು ಅನ್ಯಾಯ ಆಗ್ತದೆ ಅದು ಸರಿಪಡಿಸಬೇಕು. ಅದರ ಜೊತೆಗೆ ನಮ್ಮ ಕೋಲಿ ಕಬ್ಬಲಿಗ ಏನು ಎಸ್ ಟಿ ಫೈಲ್ ಇದೆ, ಅದು ಕೇಂದ್ರಕ್ಕೆ ಇವತ್ತು ಸರ್ಕಾರದಿಂದ ಕಳಿಸ್ಬೇಕಾಗ್ಯದ. ಅದನ್ನು ಕಳಿಸುವ ಸಲುವಾಗಿ, ಇಲ್ಲಿಂದ ಪ್ರಸ್ತಾವನೆ ಸಲ್ಲಿಸುವ ಸಲುವಾಗಿ ಒತ್ತಾಯ ಮಾಡಲಿಕ್ಕೆ ಒಂದು ಬೃಹತ್ ಪ್ರಮಾಣದ ಪ್ರತಿಭಟನೆ ಕಲಬುರಗಿ, ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲಾಗಿರುತ್ತೆ ಕಲಬುರಗಿಯಲ್ಲಿ ನಾವೆಲ್ಲ ಜನಾಂಗದ ಇವತ್ತು ತಳವಾರು ಜಂಟಿಯಾಗಿ ಇವತ್ತು ನಮ್ಮ ಸಮಾಜದಲ್ಲಿರುವಂಥ ಅನೇಕ ಹೋರಾಟಗಾರರು, ಇವತ್ತು ಬೇರೆ ಸಮಾಜದಲ್ಲಿರುವಂಥ ಅನೇಕ ಪ್ರಗತಿಪರ ಈ ಹೋರಾಟಗಾರರು, ಇವತ್ತು ನಮ್ಮ ಭೀಮ್ಶಾ ಖನ್ನಾ ಅವರು ಕೂಡ ಜಿಲ್ಲಾ ದಲಿತ ಸಂಘರ್ಷ ಸಮಿತಿಯ ಅಧ್ಯಕ್ಷರಿದ್ದಾರೆ. ಹೀಗೆ ಎಲ್ಲರೂ ಕೂಡ ಆ ಒಂದು ಹೋರಾಟದಲ್ಲಿ ಭಾಗವಹಿಸಿ ಇವತ್ತು ನಮ್ಮ ಶರಣರಿಗೆ ಅವಮಾನ ಮಾಡುವಂಥ ಕಿಡಿಗೇಡಿಗಳಿಗೆ, ಇವತ್ತು ನಮ್ಮ ಸಮಾಜದ ಬಗ್ಗೆ ಕೇವಲವಾಗಿ ಮಾತನಾಡುವಂಥ ಕಿಡಿಗೇಡಿಗಳ ಮೇಲೆ ಎಫ್ ಐ ಆರ್ ಕೂಡ ಆಗಿದೆ ಯಾದಗಿರಿಯಲ್ಲಿ. ಅವರನ್ನು ಗಡಿಪಾರು ಮಾಡಬೇಕು. ಇಲ್ಲಿವರೆಗೆ ಕೂಡ ಅವರಿಗೆ ಟಚ್ ಮಾಡಿಲ್ಲ ಸರ್ಕಾರ, ಅದಕ್ಕೆ ನಾವು ಅವ್ರಿಗೆ ಗಡಿಪಾರು ಮಾಡಬೇಕು. ಮತ್ತು ನಮ್ಮದೇನು ಕೋಲಿ ಕಬ್ಬಲಿಗ ಸಮಾಜದ ಫೈಲ್ ಇದೆ, ಕೇಂದ್ರಕ್ಕೆ ಕಳಿಸ್ಬೇಕು. ಇವತ್ತು ನಾವು ತಳವಾರರಿಗೆ ಬೆಂಬಲಿಸುತ್ತಾ ಅವರದ ಏನು ಅನ್ಯಾಯ ಆಗ್ತದೆ ಅದು ಸರಿಪಡಿಸ್ಬೇಕು ಅಂತ ಹೇಳಿಕೊಂಡು ಇವತ್ತು ಇಪ್ಪತ್ತೊಂಬತ್ತನೇ ತಾರೀಕು ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಒಂದು ಪೂರ್ವಭಾವಿ ಸಿದ್ಧತಾ ಸಭೆಯನ್ನು ನಾವು ಆಯೋಜನೆ ಮಾಡಿದ್ದೇವೆ. ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಇಲ್ಲಿರುವಂಥ ರಾಜ್ಯದಲ್ಲಿರುವಂಥ ಎಲ್ಲ ನಾಯಕರುಗಳು, ಗಣ್ಯಮಾನ್ಯ ನಾಯಕರುಗಳು, ಕಲಬುರಗಿ ಜಿಲ್ಲೆಯಲ್ಲಿರುವಂಥ ಎಲ್ಲ ಸಂಘಟನೆಯ ಪ್ರಗತಿಪರ ವಿಚಾರವಂತರು ಎಲ್ಲರೂ ಕೂಡಿ ಇವತ್ತು ಪಕ್ಷಾತೀತವಾಗಿ, ಯಾವುದೇ ಈ ಸಂದರ್ಭದಲ್ಲಿ ಪಕ್ಷ ಅಡ್ಡ ತರೋದು ಅವಶ್ಯಕತೆ ಇಲ್ಲ. ಸಮಾಜಕ್ಕಾಗಿ ನಾವು ಏನು ಕೆಲಸ ಮಾಡ್ತೀವಿ, ಇಲ್ಲಿ ಪಕ್ಷಾತೀತವಾಗಿ ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಇಲ್ಲಿ ಕರ್ನಾ ಕಲಬುರಗಿಯಲ್ಲಿ ಯಾವ ರೀತಿಯಾದಂಥ ಹೋರಾಟ ಹೋರಾಟ ಎಷ್ಟು ಪ್ರಮಾಣದಲ್ಲಿ ಮಾಡಬೇಕು, ಯಾವ ದಿನಾಂಕದಂದು ಮಾಡಬೇಕು ನಿಗದಿಪಡಿಸಲಿಕ್ಕೆ ಪೂರ್ವಭಾವಿ ಸಭೆ ಕರೆದಿದ್ದೇವೆ. ಆ ಸಭೆಗೆ ಎಲ್ಲರೂ ಬಂದು ಭಾಗವಹಿಸಿ ಆ ಹೋರಾಟ ಯಶಸ್ವಿ ಮಾಡಿಕೊಡ್ಬೇಕಂತ ಹೇಳ್ಕೊಂಡು ತಮ್ಮ ಮೂಲಕ ನಾನು ವಿನಂತಿ ಮಾಡ್ಕೋತಾ ಇದ್ದೇನೆ. ನಮಸ್ಕಾರ.